ಅರವತ್ತೆರಡು ಕೋಟಿ ರೂಪಾಯಿ ಆಗಿದೆ ಈಗ ವಾಟರ್ ಸಪ್ಲೈ ಹೊಸ ಲೈನ್. ಇನ್ನೊಂದು ಮೂವತ್ತು ವರ್ಷ ಮಾತಾಡಂಗಿಲ್ಲ. ಅದು ಫಸ್ಟನೇ ರೆಡಿ ಇರಬೇಕು. ಸಡನ್ನಾಗಿ ಹೇಳಿದ್ರೆ ಮೇವು ಸಿಗಲ್ಲ. ಮೂವತ್ತೆಂಟು ರಿಸರ್ವ್ ಟಿ ಸಿ ಇದ್ದಾವೆ, ಎಲ್ಲರಿಗೂ ಕೊಟ್ಟು ಯಾರು ಕೇಳದೆ ಇದ್ದಂಗೆ ಸಹ ಬಫರ್ ಸ್ಟಾಕ್ ಇದೆ. ನಮ್ಮ ತಾಲೂಕಿಂದ ಮೇವನ್ನ ಆಚೆ ಯಾವ ತಾಲೂಕು ಮಾರಬಾರ್ದು ಅಂತ ಒಂದು ಬೇಕು ಮೇವು ಬೆಳೆಯೋಕ್ಕೆ.
ಹೋಬಳಿ ವಾರ ಒಂದು ಸ್ಟಾಕ್
ಹಾಂ, ಸಿಕ್ಸ್ಟಿ ಡೇಸ್ ಮಿನಿಮಮ್ ಬೇಕು. ಕಡೆ ಪಾಳ್ಯ ಟವರ್ ಹತ್ರ ಅಂತ, ಟವರ್ ಎಲ್ಲೋ ಟವರ್ ಹತ್ರ ಮೂರು ಮನೆ ಇದೆಯಂತೆ, ಚೆಕ್ ಮಾಡಿಕೊಂಡ್ರೆ
ಸರಿ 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 ಸರಿ
ಅದೇ ಸರ್, ಈಗ ನಾವೇನು ಮಾಡಿದ್ವಿ ಸರ್ ಈಗ?
ನೆಕ್ಸ್ಟು ಹೊಸ ಬೋರ್ ಕೊರೆಯೋದಕ್ಕೆ ಆಮೇಲೆ ಸೆಕೆಂಡ್ ಪ್ರಿಫರೆನ್ಸ್ ತಗೋಬೇಕು.
ಅದೇ ಸರ್,
ನೀವು ಡಿವಿಷನ್ ವೈಸ್ ಒಬ್ಬೊಬ್ರನ್ನ ನೀವು ಹಾಕಿದ್ರೆ ಸರಿ, ಇನ್ನು ಮುಂದೆ ಸಮಸ್ಯೆ
ಇಲ್ಲ, ಇನ್ನೊಬ್ಬ ಇನ್ನೊಬ್ಬನ್ ಬಂದಿದ್ದ ಸರ್, ಅವನು ಸಿ ವಿ ಕೊಟ್ಟಿದ್ದಾನೆ. ಅವನು ಲಾಸ್ಟ್ ಟೈಮ್ ತಗೊಂಡಿದ್ದೆ, number of failure borewell rate ಜಾಸ್ತಿ ಇದೆ ಸರ್. ಅವನು ಸಿಕ್ಕಾಪಟ್ಟೆ ಫೇಲ್ಯೂರ್.
ಹ್ಞೂ ಬೇಡ, ಯಾರ್ದು ಯಾರ್ದು ಒಳ್ಳೆ ಫೀಸಿಬಿಲಿಟಿ ಇದು ಇದಿರೋರ್ದು ನೋಡಿಕೊಂಡು ಡಿವಿಷನ್ ಅಲ್ಲ, ಡಿವಿಷನ್ ವೈಸ್ ಒಬ್ಬೊಬ್ರನ್ನ ಹಾಕಿದ್ರೆ ಸಬ್ ಡಿವಿಷನ್ ವೈಸ್.
ಅದೇ ಅದಕ್ಕೆ ಇಲ್ಲ, ಇನ್ನೊಬ್ಬರು
ಟಿಪ್ ತಿಪಟೂರು, ತುರುವೇಕೆರೆ, ಚಿಕ್ಕನಹಳ್ಳಿ ಒಬ್ರನ್ನ ಹಾಕಿ, ಸಿರಾ, ಮಧುಗಿರಿ ಪಾ ಆ ಕಡೆಗೆ ಒಂದು ಕೊರಟಗೆರೆ ಒಬ್ರು ಹಾಕಿ, ಆ ಥರ ಮಾಡಿದ್ರೆ ಹಾಗೆ ಮಾಡಿದ್ರೆ ಒಳ್ಳೇದು ಸರ್.
ಹಾಗೆ ಹಾಗೆ ಹಾಕ್ತೀವಿ ಸರ್ ಇದರಲ್ಲಿ. ಅಲ್ಲ, ಹಾಗೆ ಹಾಗೆ ಮಾಡ್ತೀವಿ ಬಿಡಿ ಸರ್.
ಇನ್ನು ಮುಂದೆ ಮುಂದೆ ಸಮಸ್ಯೆ ಬರ್ತಾ ಇದ್ದಾವೆ.
ಇಲ್ಲ ಸರ್, ನಾನು ಎರಡು ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಐದೈದು ತಾಲೂಕು ಒಂದು ಆಗತ್ತೆ, ಎರಡು ದಿವಸ ತಗೊಳ್ಳೋಣ ಅನ್ಕೊಂಡಿದ್ದೆ.
ಆಗಲ್ಲ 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 ಸರ್. ಈಗ ಎಲ್ಲ ಕಡೆ ಈಗ ನಮ್ಮಲ್ಲೂ ಎಳೆದಾಡ್ತೀವಿ, ಮತ್ತು ಸಿರಾದವ್ರು ವೆಯ್ಟ್ ಮಾಡ್ತಾ ಇದ್ದಾರೆ, ತಿಪಟೂರಿನವ್ರು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಒಬ್ಬರನ್ನೇ ವೆಯ್ಟ್ ಮಾಡೋದು ಮತ್ತು ಅದರಿಂದ ಡಿಲೇ ಆಗೋದು ಬೇಡ ಅಂತ ಅಷ್ಟೇ ಅಂತ ನಾನು ಎಷ್ಟೋ ಪ್ರಯತ್ನ ಮಾಡ್ತೀನಿ.
ಅಲ್ಲ, ಹಾಗೆ ಮಾಡ್ತೀವಿ ಬಿಡಿ ಸರ್.
ಅದು ಡ್ಯಾಮ್ ಮಾಡಿದ್ರೆ ತುಂಬ
ಮೀಟಿಂಗ್ ಮೀಟಿಂಗ್
ಹೌದು ಸರ್.
ಅಲ್ಲಿ ಎರಡು ಪಂಚಾಯತಿ ರಾಮನಲ್ಲಿ ಮತ್ತು ತೀರ್ಥಪುರ ಎರಡಕ್ಕೂ ನೀರು ಕೊಡ್ಬೋದು ನೀವು.
ಬೋರ್ನ್ ಕಣಿವೆ ಒಂದು ಆಗಲಿಲ್ಲ ಸರ್.
ಗಿಣಿ ವಜ್ರ ಅಂತ ಇದೆ. ಒಂದ್ಸತಿ ಮೇಡಮ್ ಬಸ್ಸು ನೀರು ಒಂದೇ ಸತಿ ಬಂದು ಫ್ಲೋ ಆಗಿ ಏಳು ಜನ ಸತ್ತೋಗ್ಬಿಟ್ರು.
ಹಾಂ ಸರ್.
ಕೊಚ್ಚು ಬಸ್ ಕೊಚ್ಚೋಗಿ
ಹೌದಾ?
ಹಾಂ
ಓ, ಅದೇನೆಷ್ಟು
ಬಸ್ ಕೊಚ್ಚೋಗಿ ಹ್ಞೂ ಅಷ್ಟು ಫಾಸ್ಟ್ ಬರುತ್ತೆ ನೀರು.
ಹಾಂ
ಅದನ್ನು ನಾವು ಒಂದು ಡ್ಯಾಮ್ ಥರ ಮಾಡಿಬಿಟ್ರೆ ಸ್ಟೋರೇಜ್ ಇರುತ್ತೆ ನಮ್ಗೆ ಅದು.
ಸರ್, ಈಗ ಬೋರಿನ ಕಡಿಮೆ ಇವರು M B S sir M B S ಮಾಡಕ್ಕೆ ಬರ್ತಾರೆ ಸರ್ ಈಗ ಅವರು.
ನಾನು ಮೈನಿಂಗಲ್ಲಿ ಕೊಟ್ಟಿದ್ದೀನಿ ಮೇಡಮ್ ಅದೇ ನಾವು
ಸರ್, ಏಜೆನ್ಸಿ ಒಬ್ಬರಿದ್ದಾರೆ. ಏಜೆನ್ಸಿ ಏನಾಗಿದೆ, ಅಕ್ಕಪಕ್ಕ ತೊಗೊಂಡಿದ್ದಾನೆ, ಎಲ್ಲನೂ ಒಂದು ಕಡೆ ಸೇವಿಂಗ್ಸ್ ಆಗುತ್ತೆ. ಅದು ಬೇಕಾದ್ರೆ ಮಾಡಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ ಸರ್ ಅವಾಗ.
ಸೇವಿಂಗ್ಸ್ ಪಂಪು ಮೋಟ್ರ್ ಇದೆಯಲ್ಲ ಸರ್,
ಕಡೆನೂ ಟಿ ಸಿ ಇಲ್ಲ, ಪಪ್ಪು ಮುಟ್ಟಿಲ್ಲ ಸರ್. ನಾವು ನಮ್ಮ ತಂದು ಬಿಟ್ಕೊಳ್ತಾರೆ ಸರ್.
ಇವ್ರು ಬಿಟ್ಕೋತಾರೆ ಪಂಚಾಯತ್.
ಹೌದು ಸರ್, ಪಂಪ್ ಬಿಟ್ಟು ಬಿಟ್ಕೊಂಡ್ರೆ ನಾನು ಪೈಪ್ ಲೈನ್ ನಾನು ಇದರಲ್ಲಿ ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ
ಮೊನ್ನೆ ಇದರಲ್ಲಿ ಜಡಪಲ್ ಕಡೆ ನಾನು ಮಾಡಿಸಿದ್ನಲ್ಲ ಸರ್, ಅದರಲ್ಲೂ ಪೈಪ್ ಲೈನ್ ಇರಲಿಲ್ಲ, ಬೇರೆ ಇದರಲ್ಲಿ ಇದು ಮಾಡ್ಕೊಂಡು ಅಡ್ಜಸ್ಟ್ ಮಾಡಿ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಅವು ಸರ್ ದೊಡ್ಡ ದೊಡ್ಡರಾಂಪುರ, ಕಾತ್ರಿಕೆಯಾಳು, ಕಾಮಲಾಪುರ, ದವನದೊಸಳ್ಳಿ, ಕಾಡಿನಲ್ಲಿ ಸರ್,
ವಾರದಿಂದ ಇಲ್ಲಿಗೆ. ಹ್ಞೂ ಹ್ಞೂ ಹ್ಞೂ
ತೀರ್ಥಪುರ
ತೀರ್ಥಪುರ.
ಬಿಡಿಸಿ ಅಂತಲೂ ಕೂಡ ಇದೆ ನಮಗೆ ರಿಕ್ವಿಷನ್ ಕೊಟ್ಟಿದ್ದಾರೆ ಮೇಡಮ್ಗೆ, ತ ಎ ಸಿ ಕೊಡ್ತಾರೆ.
ಹೌದು ಸರ್. ಹಾಂ ಹೌದು ಸರ್. ಹಾಂ
ಗಂಟೆನಲ್ಲಿ ಕೆರೆದು ನೀರಿದೆ ಸಫಿಷಿಯೆಂಟು, ಅಲ್ಲಿಂದ ಇದಕ್ಕೆ ಇರಿಗೇಷನಿಗೆ ನೀರು ಬಿಡಿ ಅಂತ ಹಾಕ್ಸ್ಕೊಡ್ತೀನಿ.
ಹೌದು ಸರ್. ಹೌದು ಸರ್. ಅದೇ ಅವ್ರು ಕೊಡ್ಬೇಕು ಸರ್, ಅದು ಪಂಚಾಯತ್
ಇವರು
ಶೆಡ್ ಮಾಡ್ಕೊಡಿ ಸರ್,
ಬರ್ಬೇಕು ಸರ್, ಪಂಚಾಯತ್ ಬರ್ಬೇಕು
ಪಂಚಾಯತ್ ಅವ್ರು ಒಂದು ಶೆಡ್
ಮಾಡ್ಕೊಡ್ತೀವಿ ಸರ್.
ಸರ್,
ಮಾಡಿಕೊಡಿ.
ಶೆಡ್ ನಾವು ಮಾಡ್ಕೊಡ್ತೀವಿ ಸರ್,
ಪಂಚಾಯತ್ ಬರ್ಬೇಕು ಸರ್.
ನೀವೀಗ ಸ ಇದರಲ್ಲಿ ಎಲ್ಲಿ ಸಿದ್ದನಕಟ್ಟೆ ಮಾಡಿಕೊಡ್ಬೇಕು ಮಾಡಿಕೊಡಿ.
ಮಾಡ್ಕೊಡ್ತೀವಿ
ಸಿದ್ದನಕಟ್ಟೆ ಒಂದು ಕೇಳ್ತಾ ಇದ್ದಾರೆ, ಅಲ್ಲೊಂದು ಮಾಡಿಕೊಡಿ.
ಸರ್, ಮಾಡ್ಕೊಡ್ತೀವಿ. ಈಗ ನಮ್ಗೀಗ ಫಿಫ್ಟೀನ್ ಫೈನಾನ್ಸಲ್ಲಿ ನಮ್ಮ ವಾಟರ್ ಸಪ್ಲೈ ಬೇರೆ ಏನಿಲ್ಲ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಏನು ಸಮಸ್ಯೆ ಇಲ್ಲ ಸರ್.
ನಿಮ್ಮದು ಅಷ್ಟೇ.
ಮೇವಿಂದ ಏನು ಸರ್?
ಬೆಳಗ್ಗೆ ಡಿ ಡಿ ಅವ್ರಿಗೆ ಫೋನ್ ಮಾಡಿದ್ದೆ.
ಇದು ರಿವೈಸ್ ರಿಪೋರ್ಟ್ ಒಂದು ಕೊಡಿ ಇವತ್ತು. ನೀವು ಎಷ್ಟು ಬಂದಿತ್ತು, ಎಷ್ಟು ಕಳಿಸಿದ್ವಿ ಎಲ್ಲನೂ ಕಳಿಸಿ ಅಂತ ಹೇಳಿ.
ಹಾಂ ಮೇಡಮ್, ಈಗ ಕಾಲ್ಬಾಯಿ ಜ್ವರದ್ದು ಮೈಕ್ರೋ ಪ್ಲ್ಯಾನ್ ಅಂತ ಮಾಡ್ತೀವಿ.
ಹಾಂ,
ವರ್ಷಕ್ಕೆ ಎರಡು ಸಲ ನಾವು ಲಸಿಕೆ ಹಾಕಿದಾಗ ಮೈಕ್ರೋ ಪ್ಲ್ಯಾನ್ ಮಾಡ್ತೀವಲ್ಲ, ಅದರಲ್ಲಿ ಇತ್ತೀಚಿನ ಸೆನ್ಸಸ್ ನಾವು ಮಾಡ್ಕೊಂಡಿರ್ತೀವಿ.
ಹ್ಞೂ ಫಾಡರ್ ಫಾಡರ್ ಅದು ಕೊಡಿ.
ಹಾಂ, ಅದನ್ನು ಕೊಡಿ.
ಅದನ್ನು ತುಂಬ ಇದು ಮಾಡಿ ಕೇಳ್ತಿದ್ದಾರೆ.
ಸೆನ್ಸಸ್ಸು ಹಳೇದೇ ಇದೆ ಸರ್ ನಮ್ಮದು,
ಮತ್ತು ಪಾಡರ್ ಕೇಳ್ತೀವಿ
ಹೌದು.
ಹೊಸ ಸೆನ್ಸಸ್ ಮಾಡಿಸೇ ಇಲ್ಲ.
ನಮ್ಮ ಪಾಡರ್ ಸ್ಟಾಕ್ ಕೇಳ್ತೀವಿ, ಯಾವಾಗ ಯಾವ ಹೋಬ್ಳಿಗೆ ಎಷ್ಟು ಬೇಕಾಗ್ತದೆ,
ಅದನ್ನು ಕರೆಕ್ಟಾಗಿ
ಇಲ್ಲ,
ಯಾವ ಡೇಟಿಂದ ಬೇಕು ಅಂತ.
ಹೇಳ್ಬಿಡಿ, ಹೋಬ್ಳಿ ವೈಸ್ ಕೊಟ್ಬಿಡಿ.
ನಾವು ಜನರಲ್ಲಾಗಿ ಒಂದು ಗೋಶಾಲೆಗೆ ಕಾರೇಹಳ್ಳಿನ ಅಲ್ಲಿಗೆ ಏನೇನು ಬೇಕು ಇನ್ಫ್ರಾಸ್ಟ್ರಕ್ಚರು ಇವ್ರ ಹತ್ರ ನೀವು ಕೂತ್ಕೊಂಡು ಅಲ್ಲಿ ತೊಟ್ಟಿ ಗಿಟ್ಟಿ ನೀರಿಂದು ಇಬ್ರದ್ದು ಕುಂಡ್ಸ್ಕೊಂಡು ಅದೊಂದು ಪ್ಲ್ಯಾನ್ ಮಾಡಿಟ್ಟಿರಿ.
ಹ್ಞೂ ಸರ್, ಅದೊಂದು ಕೇಳಿದ್ದಾರೆ. ಹಾಂ ಸರ್, ಒಂದಿರಲಿ, ಒಂದು ಮಾಡಿಕೊಂಡ್ರೆ ಒಳ್ಳೇದು.
ಗೋಶಾಲೆ.
ಗೋಶಾಲೆ ಒಂದು ಪರ್ಮನೆಂಟ್ ತಾಲೂಕಿಗೆ ಒಂದು ಗೋಶಾಲೆ.
ನಾನು ಒಂದು ಒಂದು ಇರಲಿ.
ಯಾ ಏನಕ್ಕೆ ಅಂದರೆ ಯಾರು ಸಾಕಕ್ಕೆ ಆಗಲ್ಲ ಅಂತ ಇರ್ತಾರೆ. ಈಗ ಮೇವಿಲ್ದಲ್ಲೇ ಸಾಕೋದಲ್ಲ, ಕೆಲವ್ರಿಗೆ ಆಗಲ್ಲ, ಎಲ್ಲೋ ಒಂದು ಕಡೆ ಹೊಡ್ಕೊಂಡೋಗಿ ಸಾಕ್ತಾ ಇರ್ತಾರೆ. ಅವ್ರಿಗೆ ಆಗಲ್ಲ ಅಂದರೆ ಅಲ್ಲಿಗೆ ತೊಗೊಂಡೋಗಿ ಅಲ್ಲಿ ಇಟ್ಕೊಂಡು ಸಾಕೋಬೋದು. ಅಲ್ಲೇನು ಫಾಡರ್ ಕೊಡಬೇಕು ಅದೆಲ್ಲ ನಾವು ಕೊಡೋದು. ಆ ಥರ ಒಂದು ಒಂದು ಪರ್ಮನೆಂಟ್ ಒಂದು ಗೋಶಾಲೆ ಇರಲಿ ಸಮ್ಮರ್ ಮುಗಿಯೋವರೆಗೂ.
ಅಲ್ಲ, ಈಗ
ಹ್ಞೂ ಅದ್ರ ಮೇಲೆ ಅದ್ರ ಮೇಲೆ
ಈಗ ನೀವು ಹೆಂಗೆ ರಿಪೋರ್ಟ್ ಕೊಡ್ತೀರೋ ಅದು ನಾವು ಕಳಿಸ್ತೀವಿ. ಆವಾಗ ಅವರು ಡಿಸ್ಟ್ರಿಕ್ಟ್ ಲೆವೆಲ್ ಮಾಡ್ತಾರೆ. ಇವತ್ತು ಕೇಳಿದ್ದಾರೆ ಮೇಡಮು, ನಮಗೇನಾದರೂ ಬೇಕಂದರೆ ಒಂದು
ಸರ್, ರಿಕ್ವೈರ್ಮೆಂಟ್ ವಿತ್ ಡೇಟ್ ಕೇಳಿದ್ದಾರೆ ಸರ್.
ಹಾಂ ಮೇಡಮ್, ಹಾಂ ಮೇಡಮ್.
ಕೊಡೋಣ ಸರ್.
ಈಗ ನಮಗೆ ಫಾರ್ ಎಕ್ಸಾಂಪಲ್ ನೀವು ಹೇಳ್ತೀರಲ್ಲ
ಒಂದು ಎರಡು ಕಡೆ ಕೊಡೋಣ ಸರ್, ಇಲ್ಲ ಹೋಬ್ಳಿಗೆ
ಸರ್ ಟೌನ್ ಒಂದು ಕಡೆ
ಸರ್,
ಒಂದು ಕೊಡೋಣ.
ಕೊಡ್ಬೋದು, ಇಲ್ಲ ಅಲ್ಲಿ ಹಾಂ ಉಳ್ಕಲ್ ಬೆಟ್ಟ, ದುರ್ಗಮ್ಮನ ಬೆಟ್ಟ,
ನೆಕ್ಸ್ಟ್ ಒಂದು ಟೆನ್ ವೀಕ್ಸ್ನಲ್ಲಿ
ದುರ್ಗಮ್ಮನ ಬೆಟ್ಟ.
ಮತ್ತು ಇಲ್ಲಿ town A P M C, ಈ ಪ್ಲೇಸ್ಗಳು ಫಿಕ್ಸೆಡ್ ಪ್ಲೇಸ್ಗಳು ಇದಾವೆ.
ದುರ್ಗಮ್ಮ
ಅವರು ಏನು ನಮಗೇನು ನಮಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಟೆಂಡರ್ ಮಾರುವಾಗ ಕೈ ಬಿಟ್ಟು ಹೋಗೋದು ಬೇಡ.
ಹಂಗಾಗಿ ಇನ್ನು ಎಷ್ಟು ವಾರ ನಿಮ್ಮ
ಅದೇ ಅದೇ. ಏ ಒಂದು ಇನ್ನು ಎಷ್ಟು ವಾರ
ಇವತ್ತಿನ ಇದಕ್ಕೆ ಹದಿಮೂರು ವಾರ ಹದಿನಾಲ್ಕು ವಾರ ಇದೆ ಸರ್.
ಹ್ಞೂ
ಸರ್, ಒಂದು ನಾಲ್ಕು ವಾರ ಸ್ವಲ್ಪ
ಅಂದರೆ ಸರ್
ಕಮ್ಮಿ ಮಾಡ್ಕೊಳ್ಳೋದು
ರಿಕ್ವೆಸ್ಟ್ ಮಾಡೇ
ಆ್ಯಕ್ಚುಲಿ
ಒಳ್ಳೇದಂತೀರಾ?
ಕೊಡೋದು ಸರ್.
ಆ್ಯಕ್ಚುಲಿ ಅದು ಕರೆಕ್ಟ್ ಫಿಗರ್ ಅಲ್ಲ ಸರ್. ಆ್ಯಕ್ಚುಲಿ
ತುಂಬ ಜಾಸ್ತಿ ಆಗುತ್ತೆ.
ಅಲ್ಲಿ ಅದಕ್ಕೆ ನಾವು ಕೇಳೋದು ಕೇಳಿ ಸರ್, ಏನಾಗಿದೆ ಸರ್?
ನಾವು ಒಂದು ಇದ್ರ ಮೇಲೆ ಮಾಡಿರ್ತೀವಿ
ಏನಾಗಿದೆ
ಯಾಕೆ ಅಂದರೆ ನೀವು ಮತ್ತೆ ಬೆಳಿಬೇಕು ಅಂದರೆ ಎರಡು ತಿಂಗಳು ಮೇಲೆ ಬೇಕು ಮೇವು ಬೆಳೆಯೋಕ್ಕೆ.
ಸರ್? ಈಗ ನೀವು
ಸಡನ್ನಾಗಿ ನಮ್ದು ಮೇವು ಕಡಿಮೆ ಆಯಿತು ಅಂತಂದ್ರೆ ನೀವು ಬೆಳೆದ ಆಗಲೇ ತಕ್ಷಣ ಕೊಡೋಕ್ಕೆ ಯಾವುದು ಎಲ್ಲಿಂದ ಅಂಗಡಿಯಿಂದ ಕೊಂಡ್ಕೊಂಬರಕ್ಕೆ.
ಒಂದು ಹತ್ತು ವಾರ ಇಟ್ಕೊಳ್ಳೋಣ, ಅಷ್ಟೊತ್ತಿಗೆ
ಮೇವು
ಹಾಂ
ಬೇಸಿಗೆ ಶುರು.
ಸರ್, ಬಂದು ತಗೊಂಡು ಹೋಗ್ತಾರೆ.
ಹ್ಞೂ
ಯಾರಿಗೆ ಈಗ ನಿನ್ನೆ ಭರತ್ನಾಳಲ್ಲಿ ಕೇಳಿದ್ರಲ್ಲ, ಯಾರೋ ಲೇಡಿ ಬಂದು ಕೇಳಿದ್ರು.
ಎಸೆನ್ಷಿಯಲ್ ಹ್ಞೂ ಕೇಳಿದ್ರು ಬರ್ಕಣದು.
ಸರ್ ಇದ್ರೆ ಎಲ್ಲ ತೊಗೊಂಡು ಸ್ವಲ್ಪ ತೊಗೊಂಡು ಹ್ಞೂ
ಅದೇ ಆ ಥರದವ್ರು ಇರ್ತಾರೆ, ಅಂಥವ್ರಿಗೆ ಯೂಸ್ ಆಗುತ್ತೆ. ಎಲ್ಲ ಆರಾಮಾಗೈತೆ, ಯಾವುದು ಸಮಸ್ಯೆ ಇಲ್ಲ.
ಇವೆ
ಟಿ ಸಿ ಎಷ್ಟು ನಲ್ವತ್ತು ಬಾಕಿ ಅವ, ಮೂವತ್ತೆಂಟು ರಿಸರ್ವ್ ಟಿ ಸಿ ಇದ್ದಾವೆ.
ಮೂವತ್ತೆಂಟು ಇದಾವೆ.
ಹ್ಞೂ
ಟಿ ಸಿ ಎಲ್ಲರಿಗೂ ಕೊಟ್ಟು ಯಾರು ಕೇಳದೆ ಇದ್ದಂಗೆ ಸಾ ಬಫರ್ ಸ್ಟಾಕ್ ಇದೆ.
ಪರವಾಗಿಲ್ಲ.
ಹ್ಞೂ ಅದೊಂದು ಖುಷಿ
ಆಮೇಲೆ ವಾಟರ್ ಸಪ್ಲೈ ಮೂರು ಕೆಲಸ
ಆಯಿತಾ. ಯಾವುದು ಪೆಂಡಿಂಗ್ ಇಲ್ಲ.
ಇವರು ಮೋಟ್ರು ಪಂಪ್ ಬಿಡಿಸಿದೆ.
ಎಲ್ಲಿದು?
ಪಂಪ್ ಪಂಚಾಯತ್ ಬಿಡ ಸರ್.
ಮೈಲ್ ಕಬ್ಬೆ ಒಂದು.
ಹ್ಞೂ ಬೆಳಗುಲಿ ಒಂದು, ಮೈಲ್ಕೆ ಹೊಸ, ಅದು ಹೊಸದಾಗಿ ಕೊಡ್ದಿರೋದು.
ಪಂಚಾಯತ್ ಹೊಸ ಕೊಡ್ತಾರೆ. ಅದೇ ಪಂಚಾಯತ್ ಬಿಡ್ಬೇಕು ಸರ್. ನಮ್ಮಲ್ಲಿ ಪಂಪ್ ಮೋಟ್ರ್ ಯಾವುದಕ್ಕೂ ಅವಶ್ಯಕತೆ ಇಲ್ಲ ಸರ್, ಯಾವುದೂ ಇಲ್ಲ.
ಇಲ್ಲಿ ಪಂಪ್ ಮಾಡಿ ನೀವು ಮೇವಿಂದು ಫಸ್ಟನೇ ರೆಡಿ ಇರ್ಬೇಕು. ಸಡನ್ನಾಗಿ ಹೇಳಿದ್ರೆ ಮೇವು ಸಿಗಲ್ಲ. ನಮ್ಮಲ್ಲಿ ಎಲ್ಲಿ ಒಂದು ರೆಸೊಲ್ಯೂಷನ್ ಮಾಡಿಸಿ ಮೇಡಮ್, ನಮ್ಮಿಂದ ಯಾರು ಮೇವನ್ನ ಆಚೆಗೆ ಕೊ ಮಾರಬೇಡಿ ಅಂತ ಮಾರಬೇಡಿ ಅಂತ ಒಂದು ಒಂದು ನಮ್ಮ ತಾಲೂಕಿಂದ ಮೇವನ್ನ ಆಚೆ ಯಾವ
ಮಾಡಿಸಿ ಮಾಡಿ ಬರ್ಕೊಳ್ತೀವಿ ರಮೇಶು.
ಹೋಬಳಿವಾರ
ಆಚೆಗೆ ಎಲ್ಲೂ ಕಳಿಸ್ಬೋದು
ತಾಲೂಕು ಮಾರಬಾರ್ದು ಅಂತ ಒಂದು.
ಹ್ಮ್
ನಮ್ಮಲ್ಲಿ ನೀವು ವೆಟರ್ನರಿಯವರು, ನೀವು ಮೇವು ಲಭ್ಯತೆನ ನೀವು ದಯಮಾಡಿ ಎರಡು ತಿಂಗಳು ಮುಂಚೆನೇ ಹೇಳಬೇಕು. ಎರಡು ತಿಂಗಳು ಎಷ್ಟು ದಿವಸ ಬೇಕು ಮೇವು ಬೆಳೆಯೋಕ್ಕೆ? ಹಾಂ, ಸಿಕ್ಸ್ಟಿ ಡೇಸ್ ಮಿನಿಮಮ್ ಬೇಕು. ಸಿಕ್ಸ್ಟಿ ಡೇಸ್ ಮುಂಚೆನೇ ನಮಗೆ ಮೇವು ಶಾರ್ಟೇಜ್ ಬರ್ಬೋದು ಇನ್ನು ಎರಡು ತಿಂಗಳಿಗೆ ಅಂತ ನೀವು ಹೇಳಿದ್ರೆ ಆವಾಗ ಬೆಳೆಯೋಕ್ಕೆ ಏನಾರು ಏನಾರು ಗೊರೂರ್ ಹತ್ರ ಅಲ್ಲೆಲ್ಲ ಬೆಳೆದಿದ್ದಾರೆ ಮೇಡಮ್ ಇದನ್ನು ಜೋಳ ತುಂಬ ಲೈನಕ್ಕೆ ರೋಡಲ್ಲಿ ಹೋಗ್ತಾ ಪೂರ ಬೆಳೆದೆ. ಅಲ್ಲಿ ಬೇಕಿದ್ರೆ ಪರ್ಚೇಸಿಂಗ್ ಮಾ ಅಲ್ಲಿ ಇರ್ತಾರೆ ನಿಮಗೆ ಬರ್ಕೊಂಬಿಟ್ಟಿರ್ತಾರಲ್ಲ, ಅದೇನಾಗುತ್ತೆ ಹಬೆಗೆ ಅದೊಂಥರ ಕೊಳ್ತಂಗೆ ಆಗುತ್ತೆ.
ಒಳಗಡೆ.
ಆ ಥರದ ಥರ ಒಳ್ಳೇದಲ್ಲ, ಬೆಸ್ಟ್ ಇರ್ತದೆ.
ಪೂರಾ ಒಣಮೇವು ಸರ್. ಒಂದು ಒಂದು ಲಾರಿಗೆ ಸರ್ ನಾನು.
ಒಣಮೆ ಇದ್ದರೆ ಬೆಸ್ಟ್. ಅರವತ್ತೆರಡು ಕೋಟಿ ರೂಪಾಯಿ ಆಗಿದೆ ಈಗ ವಾಟರ್ ಸಪ್ಲೈ ಹೊಸ ಲೈನ್. ಇನ್ನೊಂದು ಮೂವತ್ತು ವರ್ಷ ಮಾತಾಡೋಂಗಿಲ್ಲ.
ಸರ್, ಹೌಸ್ ಟು house point.